Hello friends, welcome to our channel. ಬರ್ರಿ, ನಾವಿವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಬೆಳಗ್ಗೆ ಏನು ತಯಾರಿ ಮಾಡ್ಕೊಳಕತ್ತೀನಿ ಅಂದ್ರೆ, ಬಾಕ್ಸಿಗೆ ಬೇಕಲ್ರಿ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಲಿ ಅಡ್ಗೆ, ಏನು ಬಿಡಲಿ ಅಂತ ಬರೀ ಅದೇ ಯೋಚನೆಯಲ್ಲೇ ಇರ್ತೀವಿ. ರಾತ್ರಿ ಮಕ್ಕೋಬೇಕಾದ್ರೆ ಅದೇ ಯೋಚನೆನ ಮಾಡ್ಕೊತ ಮಕ್ಕೊತೀವಿ. ಹಾಗಾಗಿ ಬೆಳಗ್ಗೆ ಬದ್ನೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಬೇಕು ಅಂದ್ಕೊಂಡು ಬದ್ನೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಬದ್ನೆಕಾಯಿ ಹೆಚ್ಕೊಂಡು ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹೆಚ್ಕೊಂಡು ಇಟ್ಕೊಂಡೀನಿ. ಮತ್ತು ಚಟ್ನಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಸಿ ಚಟ್ನಿ ಬದ್ನೆಕಾಯಿ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದ್ರನ ಚಂದ ರುಚಿ ಆಗುತ್ತೆ, ಟೇಸ್ಟ್ ಆಗುತ್ತೆ. ನೋಡಿರಿ, ನಾನು ಬಾಣಲೆ ಇಟ್ಟು ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕ್ಕೊಳಕತ್ತೀನಿ. ಆ ನಂತರ ನೆಕ್ಸ್ಟು ಈರುಳ್ಳಿನ ಒಂದು ಎರಡು ಮೆಣಸಿನ್ಕಾಯಿ ಹೆಚ್ಬೇಕಂತೆ, ಮತ್ತೊಂದು ಎರಡು ಮೆಣಸಿನ್ಕಾಯಿ. ಅದು ಖಾರ ಇಲ್ಲರಿ ನಮ್ಮ ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಕಡಿಮೆ ಅದಾವು. ಹಾಗಾಗಿ ಚಟ್ನಿ ಜೊತೆಗೆ ಮತ್ತೊಂದೆರಡು ಬಾಯಿಗೆ ಸಿಗಲಿ ಅಂಥೇಳಿ ಮತ್ತೆರಡು ಮೆಣಸಿನ್ಕಾಯಿನ ಹೆಚ್ಚಿ ಹಾಕ್ಕೊಂಡೆ ನೋಡಿರಿ. ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚ್ಬೇಕು ಬದ್ನೆಕಾಯಿ ಪಲ್ಯಕ್ಕೆ, ಸಣ್ಣ ಸಣ್ಣ ಹೆಚ್ಚಬಾರ್ದು. ಹಾಗಾಗಿ ಉದ್ದುದ್ದಕ್ಕೆ ಹೆಚ್ಚಿದ್ರನ ಬದ್ನೆಕಾಯಿ ಪಲ್ಯ ಚೆಂದ ಆಗುತ್ತೆ, ಚಲೋ ಆಗುತ್ತೆ. ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹಿತ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಹಾಕಿಬಿಟ್ರೆ ಬಲ್ಲಂಗೆ ಆಗುತ್ತೆ ನೋಡಿರಿ ಪಲ್ಯ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ, ಟೇಸ್ಟ್ ಆಗುತ್ತೆ. ಮತ್ತು ಅದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ನೆಕ್ಸ್ಟ್ ಬದ್ನೆಕಾಯಿ ಹೋಳನ್ನ ಹಾಕಾಕತ್ತೀನಿ. ಅವನು ಸಹಿತ ಸ್ವಲ್ಪ ದೊಡ್ಡ ದೊಡ್ಡ ಹೆಚ್ಚಬೇಕಾಗುತ್ತೆ ಉದ್ದುದ್ದಕ್ಕೆ ಬದ್ನೆಕಾಯಿನ. ಬೇರೆ ಎಲ್ಲ ಸಣ್ಣಗೆ ಹೆಚ್ಚ್ತೀವಿ, ಆದ್ರೆ ಬದ್ನೆಕಾಯಿ ಪಲ್ಯ ಹೋಳು ಮಾತ್ರ ದೊಡ್ಡ ದೊಡ್ಡ ಇರ್ಬೇಕು ನೋಡಿರಿ. ಮತ್ತು ನೆಕ್ಸ್ಟ್ ಉಪ್ಪು ಹಾಕಿದೆ. ಆನಂತರ ಸಕ್ಕರೆ ಅಥವಾ ಬೆಲ್ಲನೂ ಹಾಕ್ಬೇಕು, ಯಾಕಂದ್ರೆ ಟಮಾಟೆ ಹಣ್ಣು ಹಾಕಿರ್ತೀವಲ್ಲ, ಹಾಗಾಗಿ ಹುಳಿ ಹುಳಿ ಇರುತ್ತೆ. ಹುಳಿ ಅಂಶ ಇರೋದ್ರಿಂದ ಬೆಲ್ಲ ಬದ್ನೆಕಾಯಿ ಪಲ್ಯಕ್ಕೆ ಬೆಲ್ಲ ಅಥವಾ ಸಕ್ಕರೆ, ಬೆಲ್ಲನ ಹಾಕ್ಬೇಕ್ರಿ, ಆರೋಗ್ಯಕ್ಕೆ ಒಳ್ಳೆಯದು. ನಾವು ಕೈಗೆ ಏನು ಸಿಗುತ್ತೆ ಅದನ್ನು ಹಾಕಿಬಿಡ್ತೀವಿ, ಕೈಯಲ್ಲೇ ಎಟುಕುವಂಥದ್ದು ಸಕ್ಕರೆಯಲ್ಲೇ ಇರುತ್ತೆ. ಹಾಗಾಗಿ ಪಟ್ ಅಂತ ಅವಸರದಾಗ ಹಾಕೇ ಬಿಡ್ತೀವಿ ನೋಡಿರಿ. ಬೆಳಗ್ಗೆ ಅಂತೂ ಯುದ್ಧ ಮಾಡ್ದಂಗೆ ಆಗುತ್ತೆ ಬೆಳಗ್ಗೆ ಅವರಿಬ್ಬರಿಗೆ ಬಾಕ್ಸ್ ಕೊಟ್ಟು ಕಳ್ಸೋದ್ರಾಗ. ಹಾಗಾಗಿ ಏನು ಮಾಡ್ಬೇಕು, ಬಿಡುಗಡೆ ಇಲ್ಲ. ಈಗ ನೋಡಿರಿ ಮತ್ತೆ ಹಂಚಿಟ್ಕೊಂಡೆ, ಅದನ್ನ ಆ ಕಡೆ ಸೊಪ್ಪು ಮಾಡಿದೆ. ಬದ್ನೆಕಾಯಿ ಪಲ್ಯ ಅಲ್ಲೇ ಮೆಲ್ಲಗೆ ಕುದಿಲಿ ಅಂತೇಳಿ. ಬದ್ನೆಕಾಯಿ ಪಲ್ಯ ಕುದಿಯೋದು ಭಾಳ ಹೊತ್ತು ಏನಾಗಂಗಿಲ್ಲ, ಒಂದು ಐದು ನಿಮಿಷ ಬೆಂದ್ರೆ ಸಾಕು, ಪಲ್ಯ ಆಗಿಬಿಡುತ್ತೆ. ಫುಲ್ ಹಣ್ಣನ ಆಗಬಾರ್ದು, ಫುಲ್ ಗಟ್ಟಿನೂ ಇರಬಾರ್ದು, ಮೀಡಿಯಮ್ಮು ಬೆಂದಿರಬೇಕು ಬದ್ನೆಕಾಯಿ ಹೋಳುಗಳು. ಹಾಗಾಗಿ ಮತ್ತು ಟೈಮ್ ಒಂದು ಆಗಿಬಿಟ್ಟಿತ್ತು.
ನೆಕ್ಸ್ಟು ನಿಖಿಲ್ನ ಟೆಸ್ಟ್ ಇರೋದ್ರಿಂದ ಅವನು ಒಂದೊಂದು ದಿನ ಹನ್ನೆರಡುವರೆಗೆ ಬರ್ತಾನೆ ಬಾಕ್ಸ್ ಒಯ್ಯಲ್ಲ. ಒಂದೊಂದು ದಿನ ಏನು ಮಾಡ್ತಾನೆ, ಎರಡೂವರೆ ಬಾಕ್ಸ್ ಒಯ್ತಾನೆ, ಎರಡೂವರೆ ಮೂರು ಗಂಟೆಗೆ ಬರ್ತಾನೆ. ಹಾಗಾಗಿ ತಯಾರಿ ಮಾಡ್ಕೊಳಕತ್ತೀನಿ ನೋಡಿರಿ. ಅವನಿಗಿರಲಿಲ್ಲ ಅಂದ್ರೆ ನಮ್ಮ ಮನೆಯವ್ರಿಗಾದರೂ ಬಾಕ್ಸ್ ಬೇಕೇ ಬೇಕಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ರೊಟ್ಟಿ ಚಪಾತಿ ರೊಟ್ಟಿ ಚಪಾತಿ ಪಲಾವು ಇದೆ ನೋಡಿರಿ. ಹಂಗೆ ಹಾಕಿ ಪಲ್ಯ ಆ ಕಡೆ ಕುದಿಯಾಕಿಟ್ಟೀನಿ. ಈಗ ನೆಕ್ಸ್ಟು ರೊಟ್ಟಿ ಹಿಟ್ಟನ್ನು ನಾದ್ಕೊಳಕತ್ತೀನಿ. ಒಂದು ಎಂಟು ಹತ್ತು ರೊಟ್ಟಿ ಆದ್ರೆ ಸಾಕು. ಅಷ್ಟು ಫಸ್ಟ್ ಅವ್ರಿಗೆ ಕಳ್ಸಕ್ಕೆ ಸ್ವಲ್ಪ ಮಾಡ್ತೀನಿ, ಆಮೇಲೆ ನಾನು ನಿಧಾನವಾಗಿ ಬೇಕಂದ್ರೆ ಇನ್ನೊಂದು ನಾಲ್ಕೈದು ಮಾಡ್ಕೊಳ್ತೀನಿ. ಕಳ್ಸೋದ್ರಾಗ ಅವಸರ ಅವಸರ ಆಗುತ್ತಲ್ಲ ರೀ, ಹಾಗಾಗಿ ಫಸ್ಟ್ ಅವ್ರಿಗೆ ಒಂದು ಏಳು ರೊಟ್ಟಿನ ಮಾಡಿಬಿಡ್ತೀನಿ. ಅದು ಲಟ್ಟಿಸ್ತೀವಲ್ಲ, ಹಾಗಾಗಿ ಗಟ್ಟಿಯಾಗ ನಾದ್ಕೊಬೇಕಾಗುತ್ತೆ ಹಿಟ್ಟು. ಬಡಿಬೇಕಾದ್ರೆ ಸ್ವಲ್ಪ ಮೆತ್ತಗಿರುತ್ತೆ, ಮೃದು ಇರುತ್ತೆ ಭಾಳ ರೊಟ್ಟಿ ಹಿಟ್ಟು. ಕೈಲಿ ಬಡಿತೀವಲ್ಲ, ಸ್ಮೂತಾಗಿ ಬಡಿದ್ರೆ ನಡಿತೈತಿ. ಲಟ್ಟಿಸ್ತೀವಲ್ಲ ರೀ, ಹಂಗಾಗಿ ಹಂಚಿಗೆ ಇದಕ್ಕೆ ಲತ್ತುಗುಣಿಗೆ ಅಂಟ್ಕೊಳುತ್ತೆ. ಹಾಗಾಗಿ ಸ್ವಲ್ಪ ನಾನು ಕೊಟ್ರ ತಿರುವಿ ಜಿಗಿಟನ್ನು ತಿರುವಿರ್ತೀನಿ. ಜಿಗಿಟು ತಿರುವಿ ಆ ಜಿಗಿಟಿನೊಳಗೆ ಸ್ವಲ್ಪ ಹಿಟ್ಟನ್ನು ಹಾಕಿ, ಜಾಸ್ತಿ ನೀರು ಹಾಕಂಗಿಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿನ ಹಿಟ್ಟನ್ನು ನಾದ್ತೀನಿ. ಎಲ್ಲ ರೆಡಿ ಮಾಡಿದೆ. ಇಲ್ಲ ನಾನು ವಾಪಸ್ ಬರ್ತೀನಿ ಅಂಥೇಳಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇಲ್ಲ ನಾನು ವಾಪಸ್ ಬರ್ತೀನಿ ತಗೋ, ಬುತ್ತಿ ಬೇಡ ಅಂತೇಳಿ ನಮ್ಮ ಮನ್ಯಾಗ ಹಂಗೆ ಹೋದ್ರು ನೋಡಿರಿ.
ತೂಕ ಅಂತಂದ್ರಲ್ಲ ನಾನು ಬಾಯ.
ಮಧ್ಯಾಹ್ನ ಬರ್ಬೇಕಂತೇಳಿ ಇಷ್ಟೆಲ್ಲ ರೆಡಿ ಮಾಡಿಕೊಂಡೆ. ಇಲ್ಲ ಬರ್ತೀನಿ ಅಂತ ಹೋಗ್ಬಿಟ್ರು ಅವಸರಲ್ಲೇ. ಹೊಳ್ಳಿ ಬರ್ತೀನಿ ತಗೋ, ಸ್ವಲ್ಪ ಕೆಲಸ ಐತೆ ಮಾರ್ಕೆಟ್ನ್ಯಾಗ ಅಂಥೇಳಿ ಮತ್ತು ಅವರು ಅವ್ರನ್ನ ಕಳಿಸಿ ನೆಕ್ಸ್ಟ್ ನನ್ನ ಕೆಲಸ ನಾನು ಮಾಡ್ಕೊಳಕತ್ತೀನಿ ನೋಡಿರಿ.
ಬಸ್ ಎಲ್ಲಿ ಸಿಗ್ಬೇಕದ? ಅದು ಹೋಗೈತೆ ಬಸ್.
ಅವಸರ ಅವಸರವಾಗಿ ಮಾಡ್ತೀವಿ, ಮೊದ್ಲಾರ ಹೇಳಿದ್ರೆ ನಿಧಾನವಾಗಿ ಸ್ವಲ್ಪ ಏನಾರ ಟಿಫಿನ್ ಮಾಡಿ ಕಳಿಸ್ತೀವಿ.
ಮೆಣಸಿನ್ಕಾಯಿ ಬಸ್ ಸ್ಟ್ಯಾಂಡ್ ಕಾಯಿ.
ಹಿಂಗೆ ಸಮಸ್ಯೆ ಆಗ್ತಾವೆ ನೋಡಿರಿ, ಏನು ಮಾಡೋಕ್ಕಾಗಲ್ಲ, ಅನುಸರ್ಸ್ಕೊಂಡು ಹೋಗಬೇಕಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ ನಮ್ಮ ಮನೆಯಲ್ಲಿ ಹೋದರು. ನೆಕ್ಸ್ಟ್ ನಾನು ನಿಧಾನವಾಗಿ ರೊಟ್ಟಿನ ಇನ್ನೂ ಮಾಡಿರಲಿಲ್ಲ, ನೆಕ್ಸ್ಟ್ ಮಾಡಿದ್ರಾತು. ಬದ್ನೆಕಾಯಿ ಪಲ್ಯಕ್ಕೆ ಗುರಳ್ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಗುರಳ್ ಪುಡಿನ ರೆಡಿ ಮಾಡ್ಕೊಂಡ್ರಾತು. ಅವರು ಒಂದು ಹೋಗೇ ಬಿಟ್ರೆ ಶೇಂಗಾ ಪುಡಿ ಹಾಕಿ ಪಲ್ಯ ರೆಡಿ ಮಾಡಿ ಕಳಿಸ್ತಿದ್ದೆ. ಆದ್ರೆ ಹೋದ್ರಲ್ಲ ಮತ್ತೆ ಹಂಗಾಗಿ ಗುರಳ್ ಪುಡಿನೂ ಸಹಿತ ಹಾಕಿದ್ರೆ ಟೇಸ್ಟ್ ಆಗುತ್ತೆ ಇನ್ನೂ.
ನಾವು ಜಾಸ್ತಿ ಗುರಳ್ ಪುಡಿನ ಯೂಸ್ ಮಾಡೋದು ನೋಡಿರಿ ನಮ್ಮ ಕಡೆ. ಹಾಗಾಗಿ ಗುರಳ್ ಪುಡಿ ರೆಡಿ ಮಾಡ್ಕೊಳಕ್ಕೆ ಸ್ವಲ್ಪ ಹುರಿದ್ರಾತು. ಹುರಿದು ರೆಡಿ ಮಾಡಿಕೊಂಡು ಆನಂತರ ರೊಟ್ಟಿ ಮಾಡಿದ್ರಾಯ್ತು ಅಂತೇಳಿ ಗಟ್ಟಿಗೆ ಅನ್ನೋದಿದ್ನೆಲ್ಲ ಏನಾಗಂಗಿಲ್ಲ, ಹಿಟ್ಟು ಒಂದು ಒಂದು ಐದು ಹತ್ತು ನಿಮಿಷ ನಡಿತೈತೆ ನೋಡಿರಿ. ಹಾಗಾಗಿ ಗುರಳ್ ಪುಡಿ ಮಾಡ್ಕೊಂಡು ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ ಮತ್ತು ಗುರಳ್ ಪುಡಿ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ. ಅದು ಪ್ಯಾಕಿಂಗ್ ಆಗಿ ಬಂದಿರುತ್ತಲ್ಲ, ಹಾಗಾಗಿ ಏನೂ ಇರಲ್ಲ, ಕಸರು ಕಡ್ಡಿ ಏನೂ ಇರಲ್ಲ, ಚಲೋ ಇರ್ತಾವೆ. ಆದರೂ ನಮಗೆ ಡೌಟ್ ಅಲ್ರಿ, ಹಾಗಾಗಿ ಸ್ವಲ್ಪ ನೋಡೇ ಹಾಕಬೇಕು. ಭಾಳ ದಿನದಿದ್ರೆ ಸ್ವಲ್ಪ ಗೊಂಡಾಳಾಗಿರ್ತವೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹುರ್ಕೊಳಕತ್ತೀನಿ. ಹಿಂಗೆ ಒಂದು ಸಲ ಹೇಳ್ತಂದಿದ್ದು ಪ್ಯಾಕೆಟ್ ಇತ್ತು ನೋಡಿರಿ, ಅದು ಫುಲ್ ಪ್ಯಾಕೆಟ್. ಪ್ಯಾಕೆಟ್ ಒಳಗೆ ಏನು ಆಗ್ತಾವೆ, ಚಲೋ ಇರ್ತಾವೆ ಬಿಡು ಅಂಥೇಳಿ ನಾನು ತೊಗೊಂಡು ಬಂದೀನಿ. ಒಂದು ಎಂಟು ಹತ್ತು ದಿನ ಇಟ್ಟಿದ್ನೋ ಏನೋ, ಅಲ್ಲೇ ಅಂಗಡ್ಯಾಗ ಆಗಿರ್ಬೇಕು ಅವು, ಇಲ್ಲಾಂದ್ರೆ ಅಷ್ಟು ಸುಲಭವಾಗಿ ಜೊಂಡಾಳ ಆಗಂಗಿಲ್ಲ. ಎಳ್ಳು ನೋಡಿರಿ ಎಷ್ಟು ಕಾಸ್ಟ್ಲಿ ಎಳ್ಳು ಅವು ನೋಡಿದ್ರೆ ಗೊಂಡಾಳ ಆಗಿಬಿಟ್ಟಿದ್ವು, ಹುಳು ಆಗಿಬಿಟ್ಟಿದ್ವು ಅದ್ರೊಳಗೆ. ಮತ್ತು ಬಿಸಿಲಿಗಿಟ್ಟು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ಹೆಂಗಿರ್ತಾವು. ಹಾಗಾಗಿ ಪ್ಯಾಕೆಟ್ ಒಳಗೆ ಬರಲಿ ಅದ್ರಾಗ ಬರಲಿ ಸ್ವಲ್ಪ ನೋಡಿ ಹಾಕೋದು ಉತ್ತಮ ಅಂತ ನನಗನ್ಸುತ್ತೆ. ಹಾಗಾಗಿ ಪಟ್ ಪಟ್ ಹಾಕಿದ್ವಿ ಅಂದ್ರೆ ಏನಿತ್ತೋ ಏನೋ ಏನಿತ್ತೋ ಏನೋ ಅಂತ ನಮಗೆ ಹಿಂಗೆ ಡೌಟ್ ಬರ್ತಿರ್ತೈತಲ್ಲ, ಹಾಗಾಗಿ ನೋಡಿದ್ರೆ ಎಲ್ಲ ಡೌಟ್ ಕ್ಲಿಯರ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಹಾಕೋದು ಒಳ್ಳೆಯದು ನೋಡಿರಿ. ನೆಕ್ಸ್ಟು ಎಲ್ಲ ಗುರಳ್ಳು ಹುರಿದಾಯ್ತು, ಸ್ವಲ್ಪ ಆರಲಿ ಅಂತೇಳಿ ಆರಕ್ಕೆ ಬಿಟ್ಟು ನಾನು ಚಾನ ಕುಡ್ದಿದ್ದಿಲ್ಲ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಚಹಾ ಕುಡಿಲಿಲ್ಲ ಅಂದರೆ ಏನೋ ಒಂಥರ. ಹಾಗಾಗಿ ಸ್ವಲ್ಪ ಚಹಾ ಕುಡಿದು ರೊಟ್ಟಿ ಮಾಡಿದ್ರಾಯ್ತು. ಗುರಳ್ ಪುಡಿ ಮಿಕ್ಸಿ ಮಾಡಿ ಅದಕ್ಕೆ ಹಾಕಿ ರೊಟ್ಟಿ ಮಾಡ್ಕೊಂಡ್ರಾತಂತೇಳಿ ರೊಟ್ಟಿ ಮಾಡ್ಕೊಂಡೆಲ್ಲ ಮುಗಿಸಿದ್ ನೋಡಿರಿ. ಆ ನಂತರ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಇದ್ರಾಗ ಪ್ಯಾರ್ಲಕಾಯಿ ತಂದಿದ್ವಿ ನೋಡಿರಿ. ನೀವೇನಂತೀರಿ, ಸೀಬೆಕಾಯಿ ಅಂತೀರೋ ಏನಂತೀರೋ, ಪ್ಯಾರ್ಲಕಾಯಿ ಎಷ್ಟು ದೊಡ್ಡ ದೊಡ್ಡ ಇದ್ರ ಅಂದ್ರೆ ಇದೇ ಸ್ವಲ್ಪ ಸಣ್ಣದು ಅನ್ಸುತ್ತೆ ನೋಡಿರಿ, ಅಷ್ಟು ದೊಡ್ಡ ಇದ್ದು ಕಾಯಿ. ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಇದ್ದು. ನೂರು ರೂಪಾಯಿಗೆ ಎರಡು ಕೆ ಜಿ ಅವು ಬಂದಿರೋದ ಒಂದು ಐದು ಬಂದಿದ್ದು ಎರಡು ಕೆ ಜಿಗೆ. ಭಾಳ ರುಚಿ ಅಂದ್ರೆ ಭಾಳ ರುಚಿ ಇದ್ವು. ಕಲರ್ ಸ್ವಲ್ಪ ಚೇಂಜ್ ಇದ್ವು. ಅಷ್ಟು ದೊಡ್ಡ ದೊಡ್ಡ ಇದ್ವು ನೋಡಿರಿ, ದೊಡ್ಡ ಕಾಯಿ. ಒಂಥರ ನಮಗೂ ನೋಡಿ ವಂಡರ್ ಅನ್ನಿಸ್ತು. ನೂರು ರೂಪಾಯಿ ಕೊಟ್ಟು ಎರಡು ಕೆ ಜಿ ತೊಗೊಂಬಂದಿದ್ವಿ ಗದಗಲ್ಲಿ. ಹಾಗಾಗಿ ಟೇಸ್ಟನ್ನು ಭಾಳ ಇದ್ವು. ನಮ್ಮ ನಿಖಿಲ್ಗನ್ನ ಫೇವ್ರೇಟ್ ಇವು ಪ್ಯಾರ್ಲಕಾಯಿ. ಹಾಗಾಗಿ ಅವನಿಗೆ ಭಾಳ ಇಷ್ಟ ಪ್ಯಾರ್ಲಕಾಯಿ ಅಂದ್ರೆ. ಹಾಗಾಗಿ ಪ್ಯಾರ್ಲಕಾಯಿ ಹೆಚ್ಚಿ ಕೊಡು ಮಮ್ಮಿ ಅಂತ. ಹಾಗಾಗಿ ಸ್ವಲ್ಪ ಅವನಿಗೆ ಪ್ಯಾರ್ಲಕಾಯಿ ಹೆಚ್ಚಿ ಕೊಟ್ಟು ನೆಕ್ಸ್ಟು ನಾವು ತಿಂದ್ವಿ ನೋಡಿರಿ. ಭಾಳ ರುಚಿ ಇತ್ತು, ಅದ್ಭುತವಾದ ರುಚಿ ಇತ್ತು, ಮಸ್ತ್ ಇತ್ತು. ಸ್ವಲ್ಪ ಅದ್ರ ಮೇಲೆ ಉಪ್ಪು ಖಾರ ಅವನಿಗೆ ಹೆಚ್ಚಿ ಕೊಟ್ರೆ ಸ್ವಲ್ಪ ಉಪ್ಪು ಖಾರನೂ ಹಾಕಿರ್ಬೇಕು. ಹಾಗಾಗಿ ಈ ಸಲ ಉಪ್ಪು ಅಷ್ಟು ಹಾಕ್ಕೊಡು ಅಂದ, ಸ್ವಲ್ಪ ಉಪ್ಪು ಹಾಕಿ ಕೊಟ್ವಿ, ನಾವು ಸಹಿತ ತಿಂದ್ವಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you.